ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿ ಮಾಡ್ತಾ ಇದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಸ್ಫೋಟಕ ಬೆಳವಣಿಗೆಗಳು ನಡೀತಾ ಇರುವಂತದ್ದು. ಈ ಬೆಳವಣಿಗೆಗಳನ್ನ ನಿಮ್ಗೇನಾದ್ರೂ ನಾನು ಹೇಳಿದ್ರೆ ಅಕ್ಷರಶಃ ಶಾಕ್ ಆಗ್ತೀರಿ. ಯಾರು ಎಕ್ಸ್ಪೆಕ್ಟ್ ಮಾಡದೇ ಇರತಕ್ಕಂಥ ಬೆಳವಣಿಗೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನಡೀತಾ ಇದೆ. ಎಸ್, ಒಂದ್ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಡೆಲ್ಲಿನಲ್ಲಿದ್ದಾರೆ, ಮತ್ತೊಂದು ಕಡೆ ಕ್ವಿಕ್ ಡೆವಲಪ್ಮೆಂಟ್ ಅನ್ನೋ ಹಾಗೆ ವಿಜಯೇಂದ್ರ ಅವರನ್ನ ಬಿಜೆಪಿ ಹೈಕಮಾಂಡ್ ನಾಯಕರು ಕರ್ಸ್ಕೊಂಡಿದ್ದಾರೆ. ಕುಮಾರಸ್ವಾಮಿ ಅವರು ಡೆಲ್ಲಿಯಲ್ಲಿದ್ದಾರೆ. ಇದೆಲ್ಲದರ ನಡುವೆ ಇದೆಲ್ಲದರ ನಡುವೆ ಮಾನ್ಯ ರಾಜ್ಯಪಾಲರು ಸಹ ಡೆಲ್ಲಿನಲ್ಲೇ ಇದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಏಕಕಾಲಕ್ಕೆ ಭೂಕಂಪ ಮತ್ತು ಸುನಾಮಿ. ಈ ವಾರದಲ್ಲೇ ಹಾಗಾದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಬಿದ್ದು ಹೋಗುತ್ತಾ? ಸಿದ್ದು ಸರ್ಕಾರವನ್ನ ಉರುಳಿಸೋದಿಕ್ಕೆ ಬಿಜೆಪಿ ಭಾರಿ ತಂತ್ರವನ್ನ ನಡೆಸ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ದೆಹಲಿಯಲ್ಲಿ ನಡೀತಾ ಇದೆ ಮೆಗಾ ರಾಜಕೀಯ ಆಟ. ದೆಹಲಿಯಲ್ಲಿ ಅಮಿತ್ ಶಾ, ಎಚ್ ಡಿ ಕೆ ವಿಜಯೇಂದ್ರ ಅವರು ಒಟ್ಟೊಟ್ಟಿಗೆ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ದೆಹಲಿಯಲ್ಲೇ ಬೀಡು ಬಿಟ್ಟಿರುವಂತದ್ದು ಕರ್ನಾಟಕದ ರಾಜ್ಯಪಾಲರು, ಕರ್ನಾಟಕದ ಗವರ್ನರ್ ಡೆಲ್ಲಿನಲ್ಲೇ ಇದ್ದಾರೆ. ಸಿಎಂ ಸಿದ್ದು ವಿರುದ್ಧ ಪ್ರಾಸಿಕ್ಯೂಷನ್ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡ್ತಾರ ಹಾಗಾದ್ರೆ ರಾಜ್ಯಪಾಲರು? ಪ್ರಾಸಿ ಪ್ರಾಸಿಕ್ಯೂಷನ್ಗೆ ಸಮ್ಮತಿಯನ್ನ ಕೊಟ್ಟರೆ ಸಿದ್ದರಾಮಯ್ಯನವ್ರಿಗೂ ಸಂಕಷ್ಟ, ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೂ ಸಂಕಷ್ಟ ಶುರುವಾಗುತ್ತೆ. ಹಾಗಾದ್ರೆ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಸ್ಕೆಚ್ ಅನ್ನ ಹಾಕಲಾಗ್ತಾ ಇದೆಯಾ? ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ನೀಡಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿಗೆ ಬಂದು ನಿಲ್ತಾರೆ. ಅರವತ್ತಕ್ಕೂ ಹೆಚ್ಚು ಶಾಸಕರು ಮತ್ತೊಂದು ಕಡೆ ನಾವು ಪಕ್ಷವನ್ನೇ ತೊರಿತೀವಿ, ಪಕ್ಷವನ್ನೇ ತೊರಿತೀವಿ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯನವರು ಏನಾದ್ರೂ ರಾಜೀನಾಮೆಯನ್ನ ಕೊಟ್ರೆ ಅವರು ಮುಖ್ಯಮಂತ್ರಿಯಾಗಿ ಇರೋದಿಲ್ಲ ಅನ್ನೋದು ಗೊತ್ತಾದ್ರೆ ನಾವ್ ಯಾರು ಸಹ ಪಕ್ಷದಲ್ಲಿ ಇರಲ್ಲ ಅಂತ ಅರವತ್ತಕ್ಕೂ ಹೆಚ್ಚು ಜನ ಕಾಂಗ್ರೆಸ್ ಶಾಸಕರು ಹೇಳ್ತಾ ಇದ್ದಾರಂತೆ. ಬಿಟಿವಿಯಲ್ಲಿ ರಾಜ್ಯ ರಾಜಕಾರಣದ ಬಿರುಗಾಳಿಯ ಸ್ಫೋಟಕ ಸ್ಟೋರಿ ಗಮನಿಸ್ತಾ ಇದ್ದೀವಿ ನೋಡಿ. ಸಾಕ್ಷಿ ನಿಮ್ಮ ಮುಂದೆ ಸಾಕ್ಷಿಯನ್ನ ಇಡ್ತಾ ಇದ್ದೀವಿ. ಒಂದ್ ಕಡೆ ವಿಜೇಂದ್ರ ಅವರನ್ನ ಇವತ್ತು ದಿಢೀರ್ ಅಂತ ರಾಷ್ಟ್ರೀಯ ನಾಯಕರು, ಡೆಲ್ಲಿ ನಾಯಕರು, ಬಿಜೆಪಿ ನಾಯಕರು ಕರ್ಸ್ಕೊಂಡು ಮಾತುಕತೆನ ನಡೆಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು? ಏಕಾಏಕಿಯಾಗಿ ವಿಜೇಂದ್ರ ಅವರನ್ನ, ರಾಜ್ಯಾಧ್ಯಕ್ಷರನ್ನ ಯಾಕೆ ಕರೆಸಿಕೊಂಡರು? ಮತ್ತೊಂದು ಕಡೆ ಡೆಲ್ಲಿನಲ್ಲಿ ಮುಖ್ಯಮಂತ್ರಿಗಳು ಇದ್ದಾರೆ, ಉಪಮುಖ್ಯಮಂತ್ರಿಗಳು ಇದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವ ಸಲುವಾಗಿ ಮತ್ತು ರಾಜ್ಯ ರಾಜಕೀಯ I mean ಸರ್ಕಾರ ಯಾವ ರೀತಿಯಾಗಿ ನಡೀತಾ ಇದೆ ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೈಕಮಾಂಡ್ ನಾಯಕರಿಗೆ ವರದಿಯನ್ನ ಕೊಡ್ಲಿಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೋಗಿದ್ದಾರೆ.
ಇದರ ನಡುವೆ ಡೆಲ್ಲಿನಲ್ಲಿ ಬಿಜೆಪಿ ಪಾಳೆಯದಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆ ಸ್ಫೋಟಕ ಬೆಳವಣಿಗೆ. ಹಾಗಾದ್ರೆ ರಾಜ್ಯಪಾಲರು ರಾಜ್ಯಪಾಲರು ಏನ್ ಮಾಡಬಹುದು? ರಾಜ್ಯಪಾಲರು ಒಂದು ವೇಳೆ ಏನಾದ್ರೂ ಥಾವರ್ಚಂದ್ ಗೆಹ್ಲೋಟ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ, ಪ್ರಾಸಿಕ್ಯೂಷನ್ ಅಂದ್ರೆ ವೀಕ್ಷಕರೇ ಬಹುಶಃ ನಿಮ್ ಮುಂದಿನ ಹಂತಗಳಲ್ಲಿ ನಾವು ಹೇಳ್ತಾ ಹೋಗ್ತೀವಿ what is prosecution ಅಂತ. ಈ ಹಿಂದೆ ಇದೇ ಪ್ರಾಸಿಕ್ಯೂಷನ್ ಅನ್ನುವ ಒಂದು ತೂಗುಗತ್ತಿ ಆಗಿನ ಮುಖ್ಯಮಂತ್ರಿ ಆಗ ಮುಖ್ಯಮಂತ್ರಿ ಆಗಿದ್ದಂತ ಯಡಿಯೂರಪ್ಪನವರ ಮೇಲೂ ಸಹ ತೂಗುಗತ್ತಿ ನೇತಾಡ್ತಾ ಇತ್ತು, ಪ್ರಾಸಿಕ್ಯೂಷನ್ ನ ಕತ್ತಿ ಒಂದು ನೇತಾಡಿತ್ತು. ಅದೇ ರೀತಿಯಾದಂತ ಒಂದು ಬೆಳವಣಿಗೆ ರಾಜ್ಯದಲ್ಲಿ ಮತ್ತೊಮ್ಮೆ ಘಟಿಸಬಹುದಾ ವಿತ್ ಪ್ರೂಫ್? ಯಾಕಂದ್ರೆ ಈ ಹಿಂದೆ ಯಡಿಯೂರಪ್ಪನವರು ರಾಜೀನಾಮೆಯನ್ನ ಕೊಡ್ತಾರೆ ಅಂತ ಬಿಟಿವಿ ಹೇಳಿತ್ತು.